ನರೇಂದ್ರ ಮೋದಿಯವರ ನೇತೃತ್ವದ bjp ಸರ್ಕಾರ ನನ್ನ ಮೇಲೆ ಅಷ್ಟೇ ಸೇಡಿನ ರಾಜಕೀಯ ಮಾಡಲ್ಲ, ಇಡೀ ದೇಶದಲ್ಲಿ ಈ ಸೇಡಿನ ರಾಜಕೀಯ ಮಾಡ್ತಾ ಇದ್ದಾರೆ.
ಎಲ್ಲ ವಿರೋಧ ಪಕ್ಷದ ಎಲ್ಲ bjp
ವಿರೋಧ ಪಕ್ಷದ ಸರ್ಕಾರಗಳು ಎಲ್ಲೆಲ್ಲಿದ್ದಾವೆ ಎಲ್ಲ ಕಡೆ ಸೇಡಿನ ರಾಜಕೀಯ ಮಾಡ್ತಾ ಇದ್ದಾರೆ ದೇಶದ ತುಂಬ. ಯಾಕಂತಂದ್ರೆ ಭಾರತೀಯ ಜನತಾ ಪಕ್ಷದವರು ಮತ್ತು ಜೆ ಡಿ ಎಸ್ನವರು ಯಾವತ್ತೂ ಕೂಡ ಅವ್ರ ಸ್ವಂತ ಶಕ್ತಿ ಮೇಲೆ ಅಧಿಕಾರಕ್ಕೆ ಬಂದಿಲ್ಲ. ಎರಡು ಸಾವಿರದ ಎಂಟರಲ್ಲೂ ಬಂದಿಲ್ಲ, ಎರಡು ಸಾವಿರದ ಹದಿನೆಂಟರಲ್ಲೂ ಬಂದಿಲ್ಲ. ಮೊನ್ನೆ ನಡೆದಂಥ ಚುನಾವಣೆಯಲ್ಲಿ ಕೂಡ ಹೀನಾಯವಾಗಿ ಸೋತಿದ್ದಾರೆ ಅಸೆಂಬ್ಲಿ ಚುನಾವಣೆಯಲ್ಲಿ. ಯಾಕಂತಂದ್ರೆ ಅವರು ಯಾವಾಗಲೂ ಅಧಿಕಾರಕ್ಕೆ ಬಂದಿರೋದು ಹಿಂಬಾಗಲಿನಿಂದ, ಹಣಬಲದಿಂದ, ಆಪರೇಷನ್ ಕಮಲ ಮಾಡೋದ್ರ ಮೂಲಕ ಅಧಿಕಾರಕ್ಕೆ ಬಂದಿದ್ದಾರೆ. They never came to power on the mandate of the people of Karnataka, both B J P and J D S. ನಾವು ನೂರ ಮೂವತ್ತಾರು ಗೆದ್ದ ಮೇಲೆ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಅವ್ರಿಗೆ ಆಪರೇಷನ್ ಕಮಲ ಮಾಡೋಕ್ಕಾಗಲ್ಲ ಪ್ರಯತ್ನ ಮಾಡಿದ್ರು.
ಚೇರ್ ನೋಡಿ ಸರ್, ನಮ್ಮ ವ್ಯವಸ್ಥೆ ಮಾಡುವ.
ದುಡ್ಡನ್ನ ಕೊಟ್ಟು ಎಮ್ ಎಲ್ ಎಗಳನ್ನ ಕೊಂಡ್ಕೊಳ್ತಕ್ಕಂಥ ಕೆಲಸ ಮಾಡೋಕ್ಕೆ ಪ್ರಯತ್ನ ಮಾಡಿದ್ರು, ಆಗಲಿಲ್ಲ. ನಮ್ಮ ಎಮ್ ಎಲ್ ಎಗಳು ಯಾರೂ ಕೂಡ ದುಡ್ಡಿನ ಹಿಂದೆ ಬೀಳಲಿಲ್ಲ, ಪ್ರಯತ್ನ ಮಾಡಿದ್ರು ಕೂಡ ಸಫಲ ಆಗಲಿಲ್ಲ ಅವರು. ಸೊ ಅದಕ್ಕೋಸ್ಕರ ನಮ್ಮ ಎಲ್ಲ ಬಡವರ ಪರವಾದಂಥ ನಮ್ಮ ಕಾರ್ಯಕ್ರಮಗಳನ್ನು ವಿರೋಧ ಮಾಡಿದ್ರು. ಹಿಂದೇನು ವಿರೋಧ ಮಾಡಿದ್ರು, ಎರಡು ಸಾವಿರದ ಹದಿನೆಂಟರಿಂದ ಹದಿಮೂರರಿಂದ ಹದಿನೆಂಟರವರೆಗೆ ಮತ್ತೆ ವಿರೋಧ ಮಾಡ್ತಾ ಇದ್ದಾರೆ. ನಮ್ಮ ಗ್ಯಾರಂಟಿ ಯೋಜನೆಗಳನ್ನು ವಿರೋಧ ಮಾಡಿದ್ರು.
ಅನ್ನಭಾಗ್ಯ,
ಅನ್ನಭಾಗ್ಯ, ಕ್ಷೀರಭಾಗ್ಯ, ಕ್ಷೀರಧಾರೆ, ಇಂದಿರಾ ಕ್ಯಾಂಟೀನು, ಕೃಷಿ ಭಾಗ್ಯ, ಮೈತ್ರಿ, ಮನಸ್ವಿನಿ, ಶೂ I mean shoe Bhagya, Shaadi Bhagya, ಪಶುಭಾಗ್ಯ, ಹೀಗೆ ಎಲ್ಲನೂ ವಿರೋಧ ಮಾಡಿದ್ರು. ಈಗಲೂ ಗ್ಯಾರಂಟಿ ಯೋಜನೆಗಳನ್ನು ಶಕ್ತಿ, ಗೃಹಲಕ್ಷ್ಮಿ, ಗೃಹ ಯೋಜನೆ, ಅನ್ನ ಭಾಗ್ಯ, ಯುವ ನಿಧಿ ಎಲ್ಲನೂ ವಿರೋಧ ಮಾಡಿದ್ರು.
ಅವರು ಸಾಮಾಜಿಕ ನ್ಯಾಯಕ್ಕೆ ಮತ್ತು ಬಡವರಿಗೆ ವಿರುದ್ಧವಾಗಿರ್ತಕ್ಕಂಥವ್ರು ಬಿಜೆಪಿಯವರು. ಹೇಗಾದರೂ ಮಾಡಿ ಸರ್ಕಾರಕ್ಕೆ ಕಪ್ ಕಪ್ಪು ಮಸಿಯನ್ನು ಬಳಿಬೇಕು ಅಂತಕ್ಕಂಥದ್ದು ಅವರ ದುರಾಲೋಚನೆ. ನಾನು ಎಲ್ಲ ಜಡ್ಜ್ಮೆಂಟ್ ಎಲ್ಲ ಪೂರ ಓದಿದ ಮೇಲೆ ಮತ್ತೆ ಇನ್ನೂ ಹೆಚ್ಚು ರಿಯಾಕ್ಟ್ ಮಾಡ್ತೀನಿ. ಯಾಕಂದ್ರೆ ನಾವು ಓದಿಲ್ಲ, ಜಡ್ಜ್ಮೆಂಟ್ ಓದಿಲ್ಲ ಪೂರ. ನೂರ ತೊಂಬತ್ತ ಏಳು ಎಂಟು ಪೇಜ ಇದೆ. ಕಾಪಿ ಸಿಕ್ಕಿದೆ, ಬಟ್ ಓದಕ್ಕಾಗಿಲ್ಲ. ತಾಳ್ರಿ, ನೀವು ಇನ್ನೂ ಆಕೆ ಅಷ್ಟೊಂದು ಆತರ ಮಾಡ್ತೀರಿ? ಆ ಓದಿಲ್ಲ ಅಂತ ಹೇಳ್ದ ಅಷ್ಟೇ. ನಾನು ನಾನು ನಿಲ್ಲಿಸ್ಬಿಟ್ಟಿದ್ದೀನ ಮಾತು. ಸೊ ಬಿ ಜೆ ಪಿಯವರು ಇಡೀ ದೇಶದಲ್ಲಿ ಮಾಡಿದ ರೀತಿಯಲ್ಲೇ karnataka ದಲ್ಲೂ ಕೂಡ ಕಾಂಗ್ರೆಸ್ ಸರ್ಕಾರವನ್ನು ಅಲುಗಾಡಿಸಬೇಕು, ಕಪ್ಪು ಮಸಿ ಬಳಿಬೇಕು, ನಮ್ಮ ಸರ್ಕಾರಕ್ಕೆ ಕೆಟ್ಟ ಹೆಸರು ತರಬೇಕು ಅಂತೇಳಿ ಪ್ರಯತ್ನಗಳನ್ನು ಮಾಡ್ತಾ ಇದ್ದಾರೆ, ಸಂಚುಗಳನ್ನು ಮಾಡ್ತಾ ಇದ್ದಾರೆ. Both B J P and J D S, both B J P and J D S. ಇದು ನನ್ನ ಈ ಆರ್ಡರ್ಸ್ ಬಂದ ಮೇಲೆ, ಇವತ್ತಿನ ಹೈಕೋರ್ಟ್ ಆದೇಶ ಬಂದ ಮೇಲೆ, ಮಾಧ್ಯಮಗಳ ಮೂಲಕ ತಿಳ್ಕೊಂಡ ಮೇಲೆ ನನ್ನ ಮೊದಲನೇ ರಿಯಾಕ್ಷನ್ ಇದು. ಆಮೇಲೆ ಜಡ್ಜ್ಮೆಂಟ್ ಎಲ್ಲ ಓದಿದ ಮೇಲೆ ಮತ್ತೆ ರಿಯಾಕ್ಟ್ ಮಾಡ್ತೀನಿ. ಹಾಂ
ಪತ್ರಿಕಾ ಪ್ರಕಟಣೆಯಲ್ಲಿ ತಾವು ಇದ್ರ ಬಗ್ಗೆ ಡೀಟೇಲ್ಸ್ ಎಲ್ಲ ಹೇಳಿದ್ದೀರಾ ಸರ್?
ಹಾಂ
ಇಲ್ಲ ಇಲ್ಲ
ಇಂಗ್ಲೀಷ್ನಲ್ಲಿ ಒಂದು ಪತ್ರಿಕಾ ಪ್ರಕಟಣೆಯಲ್ಲಿ ಕೆಲವೆಲ್ಲ ಡೀಟೇಲ್ಸ್ ಎಲ್ಲ ಹೇಳಿದ್ದೀರಾ?
ಎಲ್ಲ ಇಲ್ಲ, ಇವನೇ ಇವನ್ನೇ ಹೇಳಿ.
ಇದನ್ನೇ ಹೇಳಿರೋದು ಪತ್ರಿಕಾ ಪ್ರಕಟಣೆಯಲ್ಲಿ.
ಸುಪ್ರೀಂ
ಸಿ, ಇಂಗ್ಲೀಷ್ನಲ್ಲಿ
ಇಂಗ್ಲೀಷ್ನಲ್ಲಿ ಒಂದು
ಸುಪ್ರೀಂ ಕೋರ್ಟ್
today the High Court passed an order I have seen the orders through the media. I yet to go through the, I am yet to go through the, the judgment of the Honorable High Court. After going through the judgment, I will react to the judgment both legally and politically. The complainants who made a, made a complaint before the Honorable Governor that they made a complaint under section seventeen A of the P C Act and nineteen P C Act and also two one eight of B N S S, Criminal, Old Criminal Procedure Code. ಈಗ new procedure code B N S S.
ಭಾರತೀಯ ನ್ಯಾಯ ಸಂರಕ್ಷಾ ಸಮಿತಿ.
The Honorable High Court said enquiry may be conducted under section seventeen A of the P C Act, and they rejected another prayer made by the complainant that prosecution is to be sanctioned under section two one eight and nineteen P C Act. nineteen P C Act has been rejected by the Honorable Governor before he gives the order. The High Court held that two hundred eighteen, the prosecution under two hundred eighteen is totally rejected.
In the words of the court, you can read.
And uh, you may, ಇದು ಕೋರ್ಟ್ ಆರ್ಡರ್ಸು, ಕೋರ್ಟ್ ಆರ್ಡರ್ಸ್ ಏನಂತ ಹೇಳಿದ್ದಾರೆ ಅಂದರೆ, the order is read to be restrictive, read to be restrictive to an approval under section seventeen A of the Act and not an order granting section two hundred eighteen of B N S S. Shall I repeat again? Huh? You got it?
BJP ಅವರು ಇವತ್ತು ನಾಳೆ ಪ್ರತಿಭಟನೆ ಮಾಡಿ
ಏಕೆ ಕೇಳಪ್ಪ ಸ್ವಲ್ಪ, ನಾನು ಹೇಳಾಗ ಇಂಗ್ಲೀಷ್ನಲ್ಲಿ ಹೇಳಿ ಅಂದ್ಬಿಟ್ಟು ನೀ ಕನ್ನಡದಲ್ಲಿ ಶುರು ಮಾಡ್ಕೊಬಿಟ್ರೆ
ನಿಲ್ಸಿರಲ್ಲ ಸರ್.
ತಾಳು, ಸ್ವಲ್ಪ ತಾಳು, ತಾಳ್ಮೆಯಿಂದ ಇರು. ಕೇಳುವೆ, ನನಗೆ ಗೊತ್ತು ನೀನು ಏನು ಕೇಳ್ತಾ ಇದ್ದೀಯ ಅಂತ ನನಗೆ ಗೊತ್ತಿದೆ, ಉತ್ತರ ಹೇಳೋಣ. So after go through the judgment, I will discuss with the legal experts and also with the my cabinet colleagues and party and also with the high command. What action to be taken legally to be spelled out.